ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ನಡೆದಿರುವಂತಹ ಸಚಿವ ಸಂಪುಟದಲ್ಲಿ ದೇಶದಲ್ಲಿ ಜನಗಣತಿ ಜೊತೆಗೆ ಜಾತಿಗಣತಿ ಮಾಡಲು ನಿರ್ಧರಿಸುವ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನಿಲುವನ್ನು ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾ ಸ್ವಾಗತಿಸುತ್ತದೆ ಎಂದು ಅವ್ವಣ್ಣ ಮ್ಯಾಕೇರಿ ಮತ್ತು ಶರಣಪ್ಪ ತಳವಾರ್ ಮಾಧ್ಯಮದ ಮುಂದೆ ತಿಳಿಸಿದರು.
ನಿನ್ನೆ ದಿವಸ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೆದಂಥ ಸಚಿವ ಸಂಪುಟದಲ್ಲಿ ಐತಿಹಾಸಿಕವಾದಂಥ ಒಂದು ನಿರ್ಣಯವನ್ನು ಏನು ಜನಗಣತಿ ಜೊತೆಯಾಗಿ ಜಾತಿ ಜನಗಣತಿ ಮಾಡಬೇಕು ಎನ್ನುವಂಥ ಏನು ನಿರ್ಣಯ ತೆಗೆದುಕೊಂಡಿದ್ದಕ್ಕೆ ನಾವು ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ಸಚಿವ ಸಂಪುಟದ ಎಲ್ಲ ತಮ್ಮ ಸಹೋದ್ಯೋಗಿಗಳಿಗೆ Karnataka ದ ಪರವಾಗಿ ಅನಂತ ಅನಂತ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಯಾಕಂತೇಳಿದ್ರೆ ಏನು ಹದಿನೆಂಟುನೂರ ಎಂಬತ್ತೊಂದರಿಂದ ಹದಿನ ಹತ್ತೊಂಬತ್ತು ನೂರ ಮೂವತ್ತೊಂದರವರೆಗೆ ಏನು ಬ್ರಿಟಿಷ್ India ಇದ್ದಂಥ ಸಂದರ್ಭದಲ್ಲಿ ನಡೆದಂಥ ಸರಣಿ ಹತ್ತು ವರ್ಷಕ್ಕೊಮ್ಮೆ ಜಾತಿ ಜನಗಣತಿ, ತದನಂತರ ಸ್ವಾತಂತ್ರ್ಯ ನಂತರ ಸುಮಾರು ತೊಂಬತ್ನಾಲ್ಕು ವರ್ಷಗಳಾಯಿತು, ಇಲ್ಲಿಯವರೆಗೆ ಜಾತಿ ಜನಗಣತಿ ಆಗಿಲ್ಲ. ಸಂವಿಧಾನದಂತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಇವತ್ತಿನ ದಿವಸ ಸಂವಿಧಾನದಲ್ಲಿ ಮತ್ತು ಆ ಗಣತಿ ಮಾಡಿ ನ್ಯಾಯವನ್ನು ಸಿಗ್ತಾ ಇದೆ. ಬಹುಸಂಖ್ಯಾತರಾದಂಥ ಸುಮಾರು ಐವತ್ತೆರಡು ಪರ್ಸೆಂಟ್ಗಿಂತ ಹೆಚ್ಚಿರುವಂಥ ಹಿಂದುಳಿದ ವರ್ಗಗಳಿಗೆ ಯಾವುದೇ ಅಂಕಿ ಸಂಖ್ಯೆಗಳು ಇಲ್ಲಿವರೆಗೆ ಇಲ್ಲ. ಅವರು ಅತಂತ್ರ ಸ್ಥಿತಿಯಲ್ಲಿದ್ದರು. ಆದ್ದರಿಂದಲೇ ಇವತ್ತಿನ ದಿವಸ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಎರಡು ಸಾವಿರ ಹದಿನೇಳು ಹದಿನೆಂಟರಲ್ಲಿ ಈ ಒಂದು ಸಂವಿಧಾನಕ್ಕೆ ಒಂದೂರ ಎರಡನೇ ತಿದ್ದುಪಡಿಯನ್ನು ತರುವ ಮುಖಾಂತರ ಈ ಹಿಂದುಳಿದ ವರ್ಗಗಳಿಗೆ ಸಾಂವಿಧಾನಿಕವಾಗಿ ರಕ್ಷಣೆ ನೀಡುವ ಸಲುವಾಗಿ ಶಾಶ್ವತ ಹಿಂದುಳಿದ ವರ್ಗಗಳನ್ನು ರಚನೆ ಮಾಡಿದರು. ಮುಂದುವರೆದ ಭಾಗವಾಗಿ ಇವತ್ತಿನ ದಿವಸ ಏನು ಮಂಡಲ ಕಮಿಷನ್ದಲ್ಲಿ ಜಾರಿಯಾಗುವಂಥ ಇಪ್ಪತ್ತೇಳು ಪರ್ಸೆಂಟ್ ರಿಸರ್ವೇಷನನ್ನು ನಮ್ಮ ಇಂಜಿನಿಯರಿಂಗ್ ನೀಟ್ನಲ್ಲಿ ಕೂಡ ಅಳವಡಿಸಬೇಕು ಎನ್ನುವಂಥ ಒಂದು ನಿಯಮವನ್ನು ಪ್ರಧಾನಮಂತ್ರಿಗಳು ತಂದರು. ಇವತ್ತಿನ ದಿವಸ ಈ ದೇಶದಲ್ಲಿರುವಂಥ ಬಹುಸಂಖ್ಯಾತ ಹಿಂದುಳಿದ ವರ್ಗದವರು ಸಣ್ಣ ಸಣ್ಣ ಸಮಾಜಗಳು ಇವತ್ತಿನ ದಿವಸ ಬಿಟ್ಟು ಹೋಗಿವೆ. ಆ ಎಲ್ಲ ಸಮಾಜಗಳ ಒಂದು ಆರ್ಥಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗಳ ಅಧ್ಯಯನ ನಡೆಸಿ ಆ ಒಂದು ಸಮುದಾಯಗಳ ಆ ಆಧಾರ ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ಅವರಿಗೆಲ್ಲ ಸವಲತ್ತುಗಳನ್ನು ಕೊಡುವುದರ ಮುಖಾಂತರ ಅವರಿಗೆ ಮುಖ್ಯವಾಹಿನಿಗೆ ತಂದು ಇವತ್ತು ಯಾವ ರೀತಿಯಾಗಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವಂಥ ಒಂದು ನೀತಿಯನ್ನು ಅವರ ಬಲ್ಲಿದೆ, ಅದನ್ನು ಸಕಾರಗೊಳಿಸುವ ನಿಟ್ಟಿನಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಇವತ್ತಿನ ದಿವಸ ಏನು ಐತಿಹಾಸಿಕವಾದಂಥ ನಿರ್ಣಯವನ್ನು ಇವತ್ತು ಜಾತಿ ಜನಗಣತಿ ಮಾಡಬೇಕಂತೇಳಿ ತೊಗೊಂಡಿದ್ದಾರೆ. ಅದು ಶ್ಲಾಘನೀಯದ, ಅದಕ್ಕೆ ನಾವೆಲ್ಲ ಸ್ವಾಗತ ಮಾಡ್ತಾ ಇದ್ದೀವಿ.
ಸ್ವತಂತ್ರ ಬಂದ ನಂತರ ಪ್ರಪ್ರಥಮವಾಗಿ ಜನಗಣತಿ ಸಾತ ಜಾತಿ ಜನಗಣತಿಯನ್ನು ಮಾಡ್ತಾ ಇದ್ದಾರೆ. ಪ್ರಪ್ರಥಮವಾಗಿ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರಿಗೆ ನಾವು Karnataka ದಿಂದ ಭಾರತೀಯ ಜನತಾ ಪಾರ್ಟಿ ಹಿಂದುಳಿದ ವರ್ಗಗಳ ಮೋರ್ಚೆ ವತಿಯಿಂದ ಇವತ್ತು ಅವ್ರಿಗೆ ಕೋಟಿ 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 ಅಭಿನಂದನೆ ಹೇಳ್ತಾ ಇದ್ದೀವಿ. ಸೆನ್ಸಸ್ ಆಗಿವೆ, ಜನಗಣತಿ ಆಗಿವೆ ಮತ್ತು ಹಿಂದುಳಿದ ವರ್ಗದವರಿಗೆ ಎಲ್ಲಿನೂ ಜಾತಿ ಜನಗಣತಿ ಅಂತಕ್ಕಂಥ ಒಂದು ಸರ್ವೆ ಆಗಿದ್ದಿಲ್ಲ, ಸೆನ್ಸಸ್ ಆಗಿದ್ದಿಲ್ಲ. ಪ್ರಪ್ರಥಮವಾಗಿ ಇಟ್ಟಂಥ ಅವರು ಹೆಜ್ಜೆಯನ್ನು, ನಿನ್ನೆ ತೊಗೊಂಡಂಥ ನಿರ್ಣಯವನ್ನು ಇವತ್ತು ಎಂದೂ ಹಿಂದುಳಿದ ವರ್ಗದವರು ಮರಿಲಿಕ್ಕಾಗೋದಿಲ್ಲ. ಇವತ್ತು ಎರಡು ಸಾವಿರ ಹನ್ನೊಂದರಲ್ಲಿ ಜನಗಣತಿ ಒಂದಿನ ಸರ್ಕಾರ ಕಾಂಗ್ರೆಸ್ ಮಾಡಿತ್ತು, ಅರ್ಧಂಬರ್ಧ ಮಾಡಿದ್ರು ನೂರ ಇಪ್ಪತ್ತು ಕೋಟಿ ಜನಸಂಖ್ಯೆ ಇತ್ತು. ಪ್ರತಿ ಹತ್ತು ವರ್ಷಕ್ಕೆ ಒಂದ್ಸಲ ಈ ಜ ಸೆನ್ಸಸ್ ಮಾಡ್ತಾರೆ. ಮತ್ತು ನಡಬರ ಗ್ಯಾಪ್ ಆಗಿತ್ತು. ಆ ಗ್ಯಾಪ್ ಆದಂಥದ್ದು ಜನಗಣತಿ ಸಾತ್ ಇವತ್ತು ಕಾಸ್ಟ್ ಜನ ಜಾತಿ ಗಣಗಣತಿ ಮಾಡ್ತಾಯಿದ್ದಾರೆ. ಭಾಳ ಒಳ್ಳೆಯ ಒಂದು ನಿರ್ಣಯ ತೊಗೊಂಡಿದ್ದಾರೆ ನರೇಂದ್ರ ಮೋದಿಜಿಯವರು ಮತ್ತು ಈ ದೇಶದ ಗೃಹ ಮಂತ್ರಿಗಳಂಥ ಅಮಿತ್ ಶಾಜಿಯವರು ಮತ್ತು ಅಶ್ವಿನಿ ಮತ್ತು ನಮ್ಮ ವೈಷ್ಣವಿಯವರು ಕೂಡ. ನಿನ್ನೆ ಅವರು ಒಂದು ಮೀಡಿಯಾ ಕೇಳಿದಾಗ ಭಾಳ ನಮ್ಮೆಲ್ಲರಿಗೂ ಸಂತೋಷ ಆಯಿತು. ಅದಕ್ಕೆ ಆದ ತಕ್ಷಣ ನಿನ್ನೆ ನಾವು ಮೈಕೇರಿಯವರು ಎಲ್ಲ ವಿಚಾರ ಮಾಡಿ ಸಡನ್ನಾಗಿ ಭಾರತ ಸರ್ಕಾರಕ್ಕೆ ನರೇಂದ್ರ ಮೋದಿಯವರ ಸಚಿವ ಸಂಪುಟಕ್ಕೆ ಸ್ವಾಗತವನ್ನು ಕೋರಿ ಅಭಿನಂದನೆ ಸಲ್ಲಿಸ್ತಕ್ಕಂಥ ಒಂದು ಒಂದು ಪತ್ರಿಕಾಗೋಷ್ಠಿ ಇಟ್ಟಿದ್ದೇವೆ. Karnataka ದಲ್ಲಿ ಕೂಡ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತೆಲ್ಲ ಹಿಂದುಳಿದ ವರ್ಗದವರು ಇವತ್ತು ಭಾರತೀಯ ಜನತಾ ಪಾರ್ಟಿ ಪರವಾಗಿ ನರೇಂದ್ರ ಮೋದಿಯವರಿಗೆ ಬೆಂಬಲವಾಗಿ ನಿಲ್ತಕ್ಕಂಥ ಒಂದು ವಿಶ್ವಾಸ ಮತ್ತು ಎಲ್ಲ ಕಡೆ ಒಂದು ಒಳ್ಳೆಯ ಒಂದು ಮೆಸೇಜ್ ಹೋಗ್ತಾ ಇದೆ ಅಂತಕ್ಕಂಥ ಹೇಳಕ್ಕೆ ನಾನು ಸಂತೋಷದಿಂದ ಹೇಳ್ತಾ ಇದ್ದೀವಿ ಇವತ್ತು. ಧನ್ಯವಾದ. ಶರಣಪ್ಪ ತಳವಾರ್, ಮಾಜಿ ಕೃಷ್ಣ ಕಾಡ ಅಧ್ಯಕ್ಷರು.